Hi hello friends, welcome back to my channel. Friends, ನಾನು ಸೌಮ್ಯ. ವಿಡಿಯೋ ಬಂದು ಸೈನ್ಸ್ಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳು ಆ್ಯಂಡ್ ಅದರ ಎಕ್ಸ್ಪ್ಲನೇಷನ್ಸ್ ಸಹ ಈ ಒಂದು ವಿಡಿಯೋದಲ್ಲಿರುತ್ತೆ. ಸೊ ಫಸ್ಟ್ ಕ್ವಶನ್ ನೋಡಿದಾಗ ಕಾರ್ಬಾಕ್ಸಿಲಿಕ್ ಆಮ್ಲಗಳ ಕ್ರಿಯಾ ಗುಂಪು ಯಾವುದು ಅಂತ ಕೇಳಿದ್ದಾರೆ ಇಲ್ಲಿ. Option A C H O, option B C O O H, option C C O and option D O H ಅಂತಕ್ಕಂಥ ಆಪ್ಷನ್ಸ್ನ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಕಾರ್ಬಾಕ್ಸಿಲಿಕ್ ಆಮ್ಲಗಳ ಕ್ರಿಯಾ ಗುಂಪು ಯಾವುದು ಅಂತ ಕೇಳಿದರೆ answer option B C O O H ಅಂತಕ್ಕಂಥದ್ದು. ಸೊ ಇಲ್ಲಿ ಬಂದಾಗ C H O, C O O H, C O and O H. So ಇದಕ್ಕೂ ಅದರದ್ದೇ ಆದಂಥ ಒಂದು ಹೆಸರು ನೇಮ್ ನೇಮ್ ಅಂತ ಇಟ್ಟಿದ್ದಾರೆ. ಸೊ ನೋಡಿದಾಗ ನಾವಿಲ್ಲಿ ನೋಡಿ, ಅಣುಗಳ ವಿಶಿಷ್ಟ ಗುಣಗಳಿಗೆ ಕಾರಣವಾದಂತಹ ನಿರ್ದಿಷ್ಟ ಪರಮಾಣು ಗುಂಪುಗಳ ಅಥವಾ ಅಣುಗಳೊಳಗಿನ ಬಂಧಗಳಿಗೆ ಕ್ರಿಯಾ ಗುಂಪು ಅಂತ ಹೇಳ್ತಾ ಹೋಗ್ತೀವಿ. ಇಲ್ಲಿ ಫಸ್ಟು ಕ್ರಿಯಾ ಗುಂಪು ಅಂತ ಏನು ಹೇಳಿದಾಗ ಅಣುಗಳ ವಿಶಿಷ್ಟ ಗುಣಗಳಿಗೆ ಕಾರಣವಾದಂತಹ ನಿರ್ದಿಷ್ಟ ಪರಮಾಣುಗಳ ಗುಂಪು. ಸೊ ಅಲ್ಲಿ ನಿರ್ದಿಷ್ಟ ಪರಮಾಣುಗಳ ಗುಂಪು ಅಥವಾ ನಿರ್ದಿಷ್ಟ ಅಣುಗಳೊಳಗೆ ಇರ್ತಕ್ಕಂಥ ಬಂಧಗಳಿಗೆ ಏನಂತ ಹೇಳಿದರೆ ಕ್ರಿಯಾ ಗುಂಪುಗಳು ಅಂತ ಹೇಳ್ತಾ ಹೋಗ್ತಾರೆ. ಇಲ್ಲಿ ಬರ್ತಕ್ಕಂಥದ್ದು ನೋಡಿ, ಸಿ ಒ ಒ ಎಚ್ ಅಂತ ಗ್ರೂಪ್ ಬರುತ್ತೆ ಆ್ಯಂಡ್ ಓ ಎಚ್ ಗ್ರೂಪ್ ಬರುತ್ತೆ, ಸಿ ಎಚ್ ಒ ಅಂತಕ್ಕಂಥದ್ದು ಬರುತ್ತೆ and H N H two ಅಂತಕ್ಕಂಥ ಗ್ರೂಪ್ಗಳು ಬರ್ತಾ ಹೋಗುತ್ತೆ. ಸೊ ಮೊದಲು ಬರ್ತಕ್ಕಂಥದ್ದು ಸಿ ಒ ಒ ಎಚ್ ಅಂತ ನೋಡಿದಾಗ ನಾವಿಲ್ಲಿ ಸಿ ಒ ಒ ಎಚ್ ಈ ಒಂದು ಕ್ರಿಯಾಗುಂಪಿರುವ ಸಂಯುಕ್ತಗಳನ್ನ ನಾವು ಕಾರ್ಬಾಕ್ಸಿಲಿಕ್ ಆಮ್ಲ ಅಂತ ಹೇಳ್ತೀವಿ. ಸೊ ಏನೇ ಕ್ವಶನ್ಸ್ ಕೊಟ್ಟಿದ್ರು ಕಾರ್ಬಲ್ ಕಾರ್ಬಾಕ್ಸಿಲಿಕ್ ಆಮ್ಲಗಳು ಅಂತ ಸಿ ಒ ಒ ಎಚ್ ಕ್ರಿಯಾ ಗುಂಪನ್ನು ಹೊಂದಿರುತ್ತೆ. ಇದರ ಒಂದು ಸಾಮಾನ್ಯ ಸೂತ್ರ ಅಂತ ಹೇಳಿದಾಗ R C O O H ಅಂತಕ್ಕಂಥದ್ದಾಗಿರುತ್ತೆ. And O H ಕ್ರಿಯಾ ಗುಂಪನ್ನು ಹೈಡ್ರೋಕಾರ್ಬನ್ ಸರಪಳಿಯ ಸಾವಯವ ಸಂಯುಕ್ತ ವರ್ಗಗಳಿಗೆ ಆಲ್ಕೋಹಾಲ್ಗಳಂತ ಹೇಳ್ತಾ ಹೋಗ್ತಾರೆ. ಸೊ ಅಂದರೆ ಓ ಎಚ್ ಕ್ರಿಯಾ ಗುಂಪನ್ನು ನಾವು ಆಲ್ಕೋಹಾಲ್ ಅಂತ ಹೇಳ್ತಾ ಹೋಗ್ತೀವಿ. ಇದನ್ನು ಪ್ರತಿನಿಧಿಸ್ತಕ್ಕಂಥದ್ದು ಆರ್ ಓ ಎಚ್ ಅಂತಕ್ಕಂಥದ್ದಾಗಿರುತ್ತೆ. And next C H O ಗುಂಪನ್ನು ಏನಂತ ಹೇಳ್ತೀವಿ, ಆಲ್ಡಿಹೈಡ್ಸ್ಗಳಂತ ಹೇಳ್ತಾ ಹೋಗ್ತೀವಿ. ಸಿ ಎಚ್ ಒ ಅಂತಕ್ಕಂಥ ಗುಂಪನ್ನು ಕ್ರಿಯಾ ಗುಂಪನ್ನು ಹೊಂದಿರತಕ್ಕಂಥ ಸಾವಯವ ಸಂಯುಕ್ತಗಳನ್ನು ಆಲ್ಡಿಹೈಡ್ಸ್ಗಳಂತ ಹೇಳ್ತಾ ಹೋಗ್ತೀವಿ. ಆ್ಯಂಡ್ ಇದನ್ನು ಆರ್ ಸಿ ಎಚ್ ಒ ಅಂತ ಸಾಮಾನ್ಯ ಸೂತ್ರದಿಂದ ಅದನ್ನು ಸೂಚನೆ ಸೂಚಿಸ್ತೀವಿ. And next N H two ಅಂತಕ್ಕಂಥದ್ದು ಅಮೈನ್ಗಳು ಅಂತಕ್ಕಂಥ ಹೆಸರಿಂದ ಕರಿತಾ ಹೋಗ್ತೀವಿ. ಎನ್ ಎಚ್ ಟುನ ಅಮೈನ್ಗಳು. ಸೊ ಇದು ಬಂದು formula R N H two ಅಂತಕ್ಕಂಥದ್ದು ಸೂತ್ರ ಆಗಿರುತ್ತೆ. ಸೊ ಇಷ್ಟು ಬಂದು ಇದರ ಒಂದು ಕ್ರಿಯಾ ಗುಂಪುಗಳು. ಸೊ ಏನು ಬಂತು, C O O H, O H, C H O, N H two, ಒಟ್ಟು ನಾಲ್ಕು ಬರುತ್ತೆ ಇಲ್ಲಿ. ಸೊ ಹಾಗಾಗಿ ಇಲ್ಲಿ ಆ ಎನ್ ಎಚ್ ಟುನ ನಾವು ಅಮೈನ್ ಅಂತ ಹೇಳಿದ್ವಿ, ಆಲ್ಡಿಹೈಡ್ಸ್ನ ಸಿ ಎಚ್ ಒ ಅಂತ ಹೇಳಿದ್ವಿ, ಆ್ಯಂಡ್ ಓ ಎಚ್ಗೆ ಸಂಬಂಧಪಟ್ಟಂತೆ ನಾವಿಲ್ಲಿ ಆಲ್ಕೋಹಾಲ್ ಅಂತ ಹೇಳಿದ್ವಿ, ಸಿ ಒ ಒ ಎಚ್ ಅಂತ ಹೇಳಿದಾಗ ಕಾರ್ಬಾಸ್ ಕಾರ್ಬಾಕ್ಸಿಲಿಕ್ ಆಮ್ಲಗಳು ಅಂತ. ಸೊ ಇಷ್ಟು ಇನ್ಫಾರ್ಮೇಷನ್ ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಆ್ಯಂಡ್ ನೆಕ್ಸ್ಟು ಹೈಡ್ರೋಕಾರ್ಬನ್ಗಳ ದೊಡ್ಡ ವರ್ಗ ಯಾವುದು ಅಂತ ಕೇಳಿದ್ರೆ ಇಲ್ಲಿ ಆರೋಮ್ಯಾಟಿಕ್, ಆಲಿಪ್ಯಾಟಿಕ್, ಸೈಕ್ಲಿಕ್ ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರು ಹೈಡ್ರೋಕಾರ್ಬನ್ಗಳ ದೊಡ್ಡ ವರ್ಗ ಬಂದು ಆಪ್ಷನ್ ಒಂದು ಆರೋಮ್ಯಾಟಿಕ್ ಅಂತಕ್ಕಂಥದ್ದು. ನೋಡಿ ಇಲ್ಲಿ ಆರೋಮ್ಯಾಟಿಕ್ ಅಂತ ಅಂದರೆ ಏನು ಅಂತ ನೋಡಿದಾಗ ನಾವಿಲ್ಲಿ ಮುಚ್ಚಿದ ಸರಪಳಿ ಇವುಗಳನ್ನು ಆರಿನ್ಗಳಂತ ಕರಿತೀವಿ. ಮುಚ್ಚಿದ ಸರಪಳಿಗಳನ್ನು ಆರಿನ್ಗಳಂತ ಕರಿತೀವಿ. ಇಲ್ಲಿ ಬರ್ತಕ್ಕಂಥದ್ದು ಕನಿಷ್ಠ ಒಂದು ಬೆಂಜಿನ್ ಉಂಗುರವಿರುತ್ತೆ, ಅಂದರೆ ಮುಚ್ಚಿದ ಸರಪಳಿ ಅಂತ ಏನು ಹೇಳ್ತೀವಿ. ಸೊ ಈ ಥರ ಏನು ಕ್ಲೋಸ್ಡ್ ಸರ್ವ್ ಇದು ಬರುತ್ತೆ, ಸೊ ಅದನ್ನು ನಾವು ಉಂಗುರ ಅಂತ ಹೇಳ್ತೀವಿ. ಸೊ ಅಲ್ಲಿ ಒಂದು ಕನಿಷ್ಠ ಒಂದು ಬೆಂಜಿನ್ ಇರುತ್ತೆ. ಸೊ ಹಾಗಾಗಿ ಈ ಬೆಂಜಿನ್ ಅಂದರೆ ಸಿ ಸಿಕ್ಸ್ ಎಚ್ ಸಿಕ್ಸ್ ಅಂತಕ್ಕಂಥ ಫಾರ್ಮುಲಾ ಬೆಂಜಿನ್ಗೆ ಸಂಬಂಧಪಟ್ಟಂಥದ್ದು. ಈ ಥರ ಒಂದು ಮುಚ್ಚಿದ ಕ್ಲೋಸ್ಡ್ ಉಂಗುರ ಅಂತ ಏನು ಬರುತ್ತೋ, ಸೊ ಈ ಬೆಂಜಿನ್ಗೆ ಸಂ ಬೆಂಜಿನ್ ಥರ ಯಾವುದು ಒಂದು ಇದು ಬರುತ್ತೋ ಆ ಒಂದು ಮುಚ್ಚಿದ ಸರಪಳಿಗಳನ್ನು ನಾವು ಆರಿನ್ಗಳಂತ ಕರಿತಾ ಹೋಗ್ತೀವಿ. ಅಲ್ಲಿ ಬರ್ತಕ್ಕಂಥದ್ದು ಮೇಯ್ನಾಗಿ ಬೆಂಜಿನ್ ಆಗಿರ್ಬೋದು, ಟಾಲಿನ್ ಆಗಿರ್ಬೋದು ಅಥವಾ ನ್ಯಾಫ್ತಲಿನ್ ಆಗಿರ್ಬೋದು. ಆ್ಯಂಡ್ ನೆಕ್ಸ್ಟು ಆರೋಮ್ಯಾಟಿಕ್ ಹೈಡ್ರೋಕಾರ್ಬನ್ನ ಮೊದಲ ಸದಸ್ಯ ಅಂತ ನಾವು ಬೆಂಜಿನ್ನ ಕರಿತಾ ಹೋಗ್ತೀವಿ. ಇಲ್ಲಿ ಕೇಳ್ಬೋದು ಆರೋಮ್ಯಾಟಿಕ್ ಹೈಡ್ರೋಕಾರ್ಬನ್ಗಳ ಮೊದಲ ಸದಸ್ಯರು ಅಂತ ಕೇಳಿದ್ರೆ benzene C six H six. ಇದರ ಜೊತೆಗೆ ಬೆಂಜಿನ್, ಟಾಲಿನ್ ಮತ್ತು ನ್ಯಾಫ್ತಲಿನ್ ಸಹ ಈ ಒಂದು ಆರಿನ್ಗಳ ಗುಂಪಿಗೆ ಸೇರ್ತಾ ಹೋಗುತ್ತೆ. ಆ್ಯಂಡ್ ಬೆಂಜಿನನ್ನು ನಾವು ಗ್ಯಾಮ್ಯಾಕ್ಸಿನ್ ಅಂತಹ ಕೀಟನಾಶಕ ತಯಾರಿಕೆಯಲ್ಲಿ ಬಳಸ್ತಾ ಹೋಗ್ತೀವಿ ಬೆಂಜಿನನ್ನು. And next toluene, T N T trinitrotoluene ಅಂತ ಸ್ಫೋಟಕಗಳ ತಯಾರಿಕೆಯಲ್ಲಿ ಟಾಲಿನನ್ನು ಬಳಸ್ತೀವಿ. ಆ್ಯಂಡ್ ನ್ಯಾಪ್ತಲಿನ ನುಸಿಗುಳಿಗೆಯಲ್ಲಿ ಬರ ಬಳಸ್ತೀವಿ. ಸೊ ನುಸಿಗುಳಿಗೆ ನಿಮ್ಗೆ ಗೊತ್ತಿರ್ಬೋದು, ಮಾತ್ ಬಾಲ್ಸ್ ಮೀನ್ಸ್ ಇನ್ನು ನುಸಿ ಉಂಡೆ ಬಟ್ಟೆಗಳಿಗೆ ಜಿರಳೆ ಹಾತೆಗಳು ಬರದೇ ಇರಲಿ ಅಂತ ಯೂಸ್ ಮಾಡ್ತಾರೆ. ಸೊ ಅದಕ್ಕೆ ನಾವು ನುಸಿಗುಳಿಗೆಯಲ್ಲಿ ಯೂಸ್ ಮಾಡ್ತಾ ಹೋಗ್ತೀವಿ ನ್ಯಾಪ್ತಲಿನ. ಓಕೆ, ಆ್ಯಂಡ್ ನೆಕ್ಸ್ಟ್ ಕ್ವಶನ್, ಸಾಬೂನನ್ನು ತಯಾರಿಸುವಾಗ ದೊರೆಯುವ ಉತ್ಪನ್ನಗಳು ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸಾಬೂನನ್ನು ತಯಾರಿಸುವಾಗ ದೊರೆಯುವ ಉತ್ಪನ್ನಗಳು. ಸೊ ಆಲ್ಮೋಸ್ಟ್ ಆಲು ಸಾಬೂನನ್ನು ತಯಾರಿಸುವಾಗ ದೊರೆಯುವ ಉತ್ಪನ್ನ ಅಂತ ಕೇಳಿದಾಗ ಇಲ್ಲಿ ನಾವು ತಯಾರಿಸೋಕ್ಕೋಗಿರೋದೇ ಸಾಬೂನು. ಸೊ ಹಾಗಾಗಿ ಸಾಬೂನು ಬರಲೇಬೇಕು ಅಲ್ವಾ, ಉತ್ಪನ್ನ ಸಾಬೂನು ಬರಲೇಬೇಕು. ತ ಸಾಬೂನು ತಯಾರಿಕೆ ನಾವು ಪಡ್ಕೋಬೇಕಾದ್ರೆ ಸಾಬೂನು ಆ್ಯಂಡ್ ಅದರ ಜೊತೆಗೆ ಗ್ಲಿಸರಾಲ್ ಸಹ ನಮಗೆ ಸಿಗ್ತಾ ಹೋಗುತ್ತೆ. ಸೊ ಹಾಗಾಗಿ ಆನ್ಸರು ಆಪ್ಷನ್ ಸಿ, ಎ ಮತ್ತು ಬಿ. ನೆಕ್ಸ್ಟ್ ಇದ್ರ ಬಗ್ಗೆ ನಾವು ನೋಡ್ತಾ ಹೋದಾಗ, ಸೊ ನೋಡಿ, ನೈಸರ್ಗಿಕ ಕೊಬ್ಬಿನಿಂದ ಸಂಶ್ಲೇಷಿಸಿದ ಲೋಹೀಯ ಲವಣಗಳಿಗೆ ನಾವು ಸಾಬೂನು ಅಂತ ಹೇಳ್ತಾ ಹೋಗ್ತೀವಿ. ನೈಸರ್ಗಿಕ ಕೊಬ್ಬಿನಿಂದ ಅಂದರೆ ನಿಸರ್ಗದತ್ತವಾಗಿ ಸಿಗ್ತಕ್ಕಂಥ ಕೊಬ್ಬಿನಿಂದ ಸಂಶ್ಲೇಷಿಸಿದ ಲೋಹೀಯ ಲವಣಗಳಿಗೆ ಸಾಬೂನು ಅಂತ ಹೇಳ್ತಾರೆ. ಆ್ಯಂಡ್ ಈ ಸಾಬೂನನ್ನು ತಯಾರಿಸಲು ಬಳಸುವಂಥ ಕಚ್ಚಾ ವಸ್ತುಗಳು ಯಾವ್ದ್ಯಾವ್ದು ಅಂತ ಹೇಳಿದಾಗ ಕೊಬ್ಬು ಅಥವಾ ಎಣ್ಣೆ ಆಗಿರ್ಬೋದು, plus sodium hydroxide plus sodium chloride. ಕೊಬ್ಬು ಅಥವಾ ಎಣ್ಣೆ, sodium hydroxide and sodium chloride, ಈ ಮೂರನ್ನು ಬಳಸ್ಕೊಂಡು ಸಾಬೂನನ್ನು ತಯಾರನ್ನು ಮಾಡ್ತಾರೆ. ಆ್ಯಂಡ್ ಈ ಸಾಬೂನಲ್ಲಿ ಮೂರು ವಿಧದ ಬರುತ್ತೆ. ಏನೇನಂತ ಹೇಳಿದಾಗ ಇಲ್ಲಿ ಬಟ್ಟೆ ಸಾಬೂನು ತಯಾರಿಕೆ ನಮ್ಗೆ ಗೊತ್ತಿರ್ಬೋದು, ಬಟ್ಟೆಗೆ ಬೇರೆ ಮತ್ತು ಸ್ನಾನಕ್ಕೆ ಬೇರೆ ಆ್ಯಂಡ್ ಇಲ್ಲಿ ಬಟ್ಟೆ ಸಾಬೂನು ತಯಾರಿಕೆಗೆ ಸೋಡಿಯಂ ಹೈಡ್ರಾಕ್ಸೈಡ್ ಪ್ಲಸ್ ಕೊಬ್ಬಿನಾಮ್ಲ ಎರಡನ್ನ ಸೇರಿಸಿ ಬಟ್ಟೆ ಸಾಬೂನನ್ನು ತಯಾರು ಮಾಡ್ತಾರೆ. ಆ್ಯಂಡ್ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಪ್ಲಸ್ ಕೊಬ್ಬಿನಾಮ್ಲವನ್ನು ಸೇರಿಸಿ ಸ್ನಾನದ ಸಾಬೂನನ್ನು ತಯಾರು ಮಾಡ್ತಾರೆ. ಅರ್ಥ ಮಾಡ್ಕೊಳ್ಳಿ, ಸೋಡಿಯಂ ಹೈಡ್ರಾಕ್ಸೈಡ್ ಬಂದು ಬಟ್ಟೆ ಸೋಪು, ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಬಂದು ಮೈ ಸೋಪ್ ಅಂತ ಏನು ಹೇಳ್ತೀವಿ ಅದು. ಆ್ಯಂಡ್ ನೆಕ್ಸ್ಟು ಈ ಒಂದು ಸಾಬೂನನ್ನು ತಯಾರಿಸ್ತಕ್ಕಂಥ ವಿಧಾನವನ್ನು ಸಫೋನಿಫಿಕೇಷನ್ ಅಂತಕ್ಕಂಥ ವಿಧಾನವನ್ನು ಹೇಳ್ತಾರೆ. ಸೊ ಸಫೋನಿಫಿಕೇಷನ್ ವಿಧಾನದಿಂದ ಬಟ್ಟೆ ಸೋಪನ್ನು ಆಗಿರ್ಬೋದು ಅಥವಾ ಮೈ ಸೋಪನ್ನು ಸಾಬೂನನ್ನು ತಯಾರಿಸ್ತೀವಿ ಅಂತಕ್ಕಂಥದ್ದು ಒಂದು ವಿಧಾನ. ಇದು very important saponification. And next question, ethyl ಎಥನಾಲ್ನ ಅಣುಸೂತ್ರ ಏನು ಅಂತ ಕೇಳಿದ್ದಾರೆ. C two H five O H, C two H five S H, C H O, C six H six. So ನೋಡಿ, ಇಲ್ಲಿ ಎಥನಾಲ್ ಅಥವಾ ಇಥನಾಲ್ ಅಂತ ಹೇಳ್ತಾ ಹೋಗ್ತೀವಿ. ಇದನ್ನು ಆನ್ಸರ್ ಬಂದು C two H five O H, option A ಏನಿದೆ ಇದು ಆನ್ಸರು. ಇಲ್ಲಿ ನೋಡಿದಾಗ ಇದು ಇದೊಂದು ಉತ್ತಮ ದ್ರಾವಕವಾಗಿರೋದ್ರಿಂದ ಟಿಂಕ್ಚರ್ ಅಯೋಡಿನ್, ಕೆಮ್ಮಿನ ಔಷಧಿ ಮತ್ತು ಅನೇಕ ಟಾನಿಕ್ಗಳ ಮೊದಲಾದ ಔಷಧಿಗಳಲ್ಲಿ ಈ ಒಂದು ಎಥನಾಲನ್ನು ಯೂಸ್ ಮಾಡ್ತಾರೆ. ಎಲ್ಲೆಲ್ಲಿ ಟಿಂಚರ್ ಆಗಿರ್ಬೋದು, ಕೆಮ್ಮಿನ ಔಷಧಿ ಆ್ಯಂಡ್ ಅನೇಕ ಟಾನಿಕ್ಗಳಲ್ಲಿ ಅಂದರೆ ಔಷಧಿಗಳ ಬಳಕೆಯಾಗಿ ಈ ಒಂದು ಎಥನಾಲನ್ನು ಬಳಸ್ತಾರೆ. ಈ ಎಥನಾಲ್ನ ಯಾವುದರಿಂದ ಪಡ್ಕೊಳ್ತಾರೆ ಅಂತ ಅಂದಾಗ ಕಾಕಂಬಿಯಿಂದ ಎಥನಾಲ್ನ ಪಡಿತಾರೆ. ಇದು ವೆರಿ ಇಂಪಾರ್ಟೆಂಟು. ಆ್ಯಂಡ್ ಉಪಯೋಗಿಸುವ ಸೂಕ್ಷ್ಮಜೀವಿ ಈಸ್ಟ್. ಈ ಕಾಕಂಬಿಯಿಂದ ಎಥನಾಲ್ನ ಪಡ್ಕೊಳ್ಳೋದಕ್ಕೆ ಅಲ್ಲಿ ಯೂಸ್ ಮಾಡ್ತಕ್ಕಂಥ ಸೂಕ್ಷ್ಮಜೀವಿ ಯಾವುದು ಅಂತ ಕೇಳ್ತಾರೆ, ಇಲ್ಲಿ ಈಸ್ಟ್ ಆಗಿರುತ್ತೆ. ಆ್ಯಂಡ್ ಎಥನಾಲನ್ನು ತಯಾರಿಸ್ತಕ್ಕಂಥ ವಿಧಾನವನ್ನು ನಾವು ಫಾರ್ಮೆಂಟೇಷನ್ ಅಂತ ಹೇಳ್ತಾ ಹೋಗ್ತೀವಿ. ಸೊ ಫಾರ್ಮೆಂಟೇಷನ್, ಎಥನಾಲ್ನ ತಯಾರಿಕೆಯ ವಿಧಾನವನ್ನು ಫಾರ್ಮೆಂಟೇಷನ್ ಅಂತ ಹೇಳ್ತೀವಿ. ಆ್ಯಂಡ್ ನೆಕ್ಸ್ಟು ತಂಪು ಪಾನೀಯಗಳ ತಯಾರಿಕೆಯಲ್ಲಿ ಬಳಸುವ ಆಮ್ಲ ಯಾವುದು ಅಂತ ಕೇಳಿದರೆ, ತಂಪು ಪಾನೀಯಗಳ ತಯಾರಿಕೆಯಲ್ಲಿ ಬಳಸುವ ಆಮ್ಲ ಬೋರಿಕ್ ಆಮ್ಲ, ಸಿಟ್ರಿಕ್ ಆಮ್ಲ, ಆಕ್ಸಲಿಕ್ ಆಮ್ಲ ಆ್ಯಂಡ್ ಕಾರ್ಬೋನಿಕ್ ಆಮ್ಲ. ಸೊ ನೋಡಿ, ಇಲ್ಲಿ ಕಣ್ಣಿನ ಪ್ರಥಮ ಚಿಕಿತ್ಸೆಯಲ್ಲಿ ಬಳಸ್ತಕ್ಕಂಥದ್ದು ಬೋರಿಕ್ ಆಮ್ಲ, ಆಹಾರ ಸಂರಕ್ಷಣೆಯಲ್ಲಿ ಸಿಟ್ರಿಕ್ ಆಮ್ಲ, ಕಲೆಗಳನ್ನು ತೆಗೆಯಲು ಬಳಸ್ತಕ್ಕಂಥದ್ದು ಆಕ್ಸಲಿಕ್ ಆಮ್ಲ. ಕಲೆಗಳನ್ನು ತೆಗೆಯೋದಕ್ಕೆ ಆಕ್ಸಲಿಕ್ ಆಮ್ಲವನ್ನು ಯೂಸ್ ಮಾಡ್ತಾರೆ. ತಂಪು ಪಾನೀಯಗಳ ತಯಾರಿಕೆಯಲ್ಲಿ ಯೂಸ್ ಮಾಡ್ತಕ್ಕಂಥದ್ದು ಕಾರ್ಬೋನಿಕ್ ಆಮ್ಲ. ಆ್ಯಂಡ್ ಬೇಕಿಂಗ್ ಪುಡಿ ತಯಾರಿಕೆಯಲ್ಲಿ ಟಾರ್ಟರಿಕ್ ಆಮ್ಲವನ್ನು ಯೂಸ್ ಮಾಡ್ತಾರೆ. ಅಡುಗೆ ತಯಾರಿಕೆಯಲ್ಲಿ ಆಸಿಟಿಕ್ ಆಮ್ಲವನ್ನು ಯೂಸ್ ಮಾಡ್ತಾರೆ. ಇಷ್ಟು ಒಂದು ಆಮ್ಲಗಳ ಉಪಯೋಗ. ಸೊ ಇಲ್ಲಿ ಕೇಳಿದೇನು ತಂಪು ಪಾನೀಯಗಳ ತಯಾರಿಕೆಯಲ್ಲಿ ಯೂಸ್ ಮಾಡ್ತಕ್ಕಂಥದ್ದು ಕಾರ್ಬನಿಕ್ ಆಮ್ಲ.
ನೆಕ್ಸ್ಟ್ ಕ್ವೆಶನ್, ಜಠರದ ಆಮ್ಲೀಯತೆಯಿಂದ ಮುಕ್ತಿಯನ್ನು ಪಡೆಯಲು ಬಳಸುವ ವಸ್ತುಗಳು ಯಾವುದು ಅಂತ ಕೇಳಿದರೆ ಆಮ್ಲ ಶಾಸಕಗಳು, ಆ್ಯಂಟಿ ಆಸಿಡ್ಸ್, ಅಸಿಟೇಟ್ಗಳು, ಉತ್ಪ ಉತ್ಪತನಗಳು, ಮ್ಯೂಟಜನ್ಗಳು ಅಂತಕ್ಕಂಥ ಆಪ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಜಠರದ ಆಮ್ಲೀಯತೆ ಮೀನ್ಸ್ ನಾವು ನೋಡಿರಬಹುದು, ಜಠರದಲ್ಲಿ ಇರ್ತಕ್ಕಂಥ ಹುಳಿ, ಖಾರ, ಉಪ್ಪು ಏನೇ ಆಗಿರ್ಬೋದು, ಸೊ ನಮಗೆ ಒಂದು ಅದರಿಂದ ಉರಿ, ನೋವು, ಅಜೀರ್ಣತೆ, ಈ ಥರ ಮಲಬದ್ಧತೆ, ಗ್ಯಾಸ್ಟ್ರಿಕ್, ಸೊ ಈ ಥರ ಎಲ್ಲ ಬರುತ್ತಲ್ಲ. ಸೊ ಇದನ್ನು ನಾವು ತಪ್ಪಿಸೋದಕ್ಕೆ ಇದು ಇದನ್ನು ಮುಕ್ತಿಯನ್ನು ಪಡೆಯೋದಕ್ಕೋಸ್ಕರ ಯಾವ ವಸ್ತುವನ್ನು ಬಳಸ್ಕೊಳ್ತೀವಿ ಅಂತ ಹೇಳಿದರೆ ಆನ್ಸರ್ ಬಂದು ಆಮ್ಲ ಶಾ ಶಾಮಕಗಳು, ಆ್ಯಂಟಿ ಆಸಿಡ್ಸ್ ಅಂತ ಏನು ಹೇಳ್ತೀವಿ, ಅದರಿಂದ ನಾವು ಇದರ ಮುಕ್ತಿಯನ್ನು ಪಡ್ಕೋಬಹುದು. ಸೊ ನೋಡಿ ಇಲ್ಲಿ ಹುಳಿಯಾದ ಪದಾರ್ಥಗಳು, ಖಾರ ಮಸಾಲೆ ಪದಾರ್ಥಗಳಾಗಿರ್ಬೋದು, ಚಹಾ ಕಾಫಿ ಆಗಿರ್ಬೋದು, ಮದ್ಯಪಾನ, ಇವು ಜಠರದಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲದ ಸ್ರವಿಕೆಯನ್ನು ಹೆಚ್ಚಿಸ್ತವೆ. ಸೊ ಇದು ವೆರಿ ಇಂಪಾರ್ಟೆಂಟು. ಯಾವ ಆಮ್ಲ ಅಂತ ಕೇಳಿದ್ರೆ ಹೈಡ್ರೋಕ್ಲೋರಿಕ್ ಆಮ್ಲ ಸ್ರವಿಕೆಯನ್ನು ಹೆಚ್ಚಿಸಿ ಜಠರದ ಆಮ್ಲೀಯತೆಯನ್ನು ಹೆಚ್ಚಿಸಲು ಕಾರಣವಾಗುತ್ತೆ. ಇದರಿಂದ ಜಠರದ ಉರಿ, ನೋವು, ಅಜೀರ್ಣತೆ, ಹುಳಿ ತೇಗು, ಮಲಬದ್ಧತೆ, ಗ್ಯಾಸ್ ಸಮಸ್ಯೆಗಳು ಅತಿ ಹೆಚ್ಚಾಗಿ ಕಂಡುಬರುತ್ತೆ. ಸೊ ಅದನ್ನು ಮುಕ್ತಿಯನ್ನು ಮಾಡೋದಕ್ಕೋಸ್ಕರ ಇಲ್ಲಿ ಬಳಸ್ತಕ್ಕಂಥದ್ದು ಆಮ್ಲ ಶಾಮಕಗಳು ಅಥವಾ ಆ್ಯಂಟಿ ಆಸಿಡ್ಸ್ ಅಂತ ಹೇಳ್ತೀವಿ. ಇದನ್ನು ನಾವು ಯೂಸ್ ಮಾಡ್ತಾ ಹೋಗ್ತೀವಿ. ಆದರೆ ಆ್ಯಂಟಿಸಿಡ್ಸ್ ಅಂದ್ರೇನು ಅಥವಾ ಆಮ್ಲ ಶಾಮಕಗಳು ಅಂದರೆ ಯಾವುದೆಲ್ಲ ಬರುತ್ತೆ ಅಂತ ನೋಡಿದಾಗ ನಾವು ಮೆಗ್ನೀಷಿಯದ ಹಾಲು ಅಥವಾ magnesium hydroxide, aluminium hydroxide plus magnesium hydroxide. ನೋಡಿ ಇಲ್ಲಿ ಅಲ್ಯೂಮಿನಿಯಂ ಹೈಡ್ರಾಕ್ಸೈಡ್ ಪ್ಲಸ್ ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ನ ಟೋಟಲ್ ಆಗಿ ಇಲ್ಲಿ ಅಮಲ್ಗಮ್ ಅಂತ ಹೇಳ್ತಾರೆ. ಕೇಳ್ತಾರೆ ಅಮಲ್ಗಮ್ ಅಂತಂದರೆ ಯಾವುದು ಅಂತ. So aluminium hydroxide plus magnesium hydroxide ಆಗಿರುತ್ತೆ. ಆ್ಯಂಡ್ ಕ್ಯಾಲ್ಶಿಯಂ ಕಾರ್ಬೊನೇಟ್ ಮಾತ್ರೆಗಳು. ಸೊ ಇಷ್ಟನ್ನು ನಾವು ಆ್ಯಂಟಿ ಆಸಿಡ್ಸ್ ಅಂತ ಹೇಳ್ತೀವಿ. ಈ ಆ್ಯಂಟಿ ಆಸಿಡ್ಸ್ನ ನಾವು ಯೂಸ್ ಮಾಡಿಕೊಂಡು ನಮ್ಮ ಒಂದು ಜಠರ ಪ್ರಾಬ್ಲಮ್ಸ್ಗಳನ್ನ ದೂರ ಮಾಡ್ಕೋಬಹುದು. ಸೊ ನೆಕ್ಸ್ಟು ಟೊಮೊಟೊ ಹಣ್ಣಿನಲ್ಲಿರುವ ಆಮ್ಲ ಯಾವುದು ಅಂತ ಕೇಳಿದರೆ, ಟೊಮೊಟೊ ಹಣ್ಣಿನಲ್ಲಿರುವ ಆಮ್ಲ ಯಾವುದು ಅಂತ ಕೇಳಿದರೆ ನೋಡಿ ಇಲ್ಲಿ ಕೆಳಗಡೆ ಕೊಡ್ತಾ ಹೋಗಿದ್ದಾರೆ. ವಿನೆಗರಲ್ಲಿ ಇರ್ತಕ್ಕಂಥದ್ದು ಅಸಿಟಿಕ್ ಆಮ್ಲ, ಕಿತ್ತಳೆಯಲ್ಲಿ ಬಂದು ಸಿಟ್ರಿಕ್ಕು. ನೋಡಿ ಕಿತ್ತಳೆ, ನಿಂಬೆ, ನೆಲ್ಲಿಕಾಯಿ, ಅನಾನಸಲ್ಲಿ ಇಷ್ಟರಲ್ಲಿ ಬರ್ತಕ್ಕಂಥದ್ದು ಸಿಟ್ರಿಕ್ಕು ಮೂ ನಾಲ್ಕರಲ್ಲಿ. ಆ್ಯಂಡ್ ಇಲ್ಲಿ ಕೇಳಿದ್ರು ಟೊಮೆಟೊ ಅಲ್ವಾ, ಸೊ ನೋಡಿ ಟೊಮೆಟೊ ಬರ್ತಕ್ಕಂಥದ್ದು ಆಕ್ಸಲಿಕ್ ಆಮ್ಲ. ಆ್ಯಂಡ್ ಮೊಸರಲ್ಲಿ ಲ್ಯಾಕ್ಟಿಕ್ಕು, ಮಜ್ಜಿಗೆ, ಮೊಸರು, ಹಾಲೆಲ್ಲ ಬರ್ತಕ್ಕಂಥದ್ದು ಲ್ಯಾಕ್ಟಿಕ್ ಆಮ್ಲ. ಆ್ಯಂಡ್ ಹುಣಸೆಹಣ್ಣಲ್ಲಿ ಟಾರ್ಟರಿಕ್ ಆಮ್ಲ, ಇರುವೆ ಅಥವಾ ಜೇನುನೊಣ ಏನಿದೆ ಇದರಲ್ಲಿ ಮೆಥನಾಯಿಕ್ ಆಮ್ಲ ಅಂತಕ್ಕಂಥದ್ದು. ಆ್ಯಂಡ್ ತುರಿಕೆ ಗಿಡದ ಎಲೆಯ ಸೋಂಕು ಬಂದು ಮೆಥನಾಯಿಕ್ಕು, ಮಣ್ಣಲ್ಲಿ ಬಂದು ಹ್ಯೂಮಿಕ್ ಆಮ್ಲ, ಮಳೆ ನೀರಲ್ಲಿ ಕಾರ್ಬೋನಿಕ್ ಆಮ್ಲ, ಮೂಳೆಗಳ ಸಂದು ಅಂತ ಏನು ಹೇಳ್ತೀವಿ ಮೂಳೆಗಳು, ಸೊ ಅದರಲ್ಲಿ ಯೂರಿಕ್ ಆಮ್ಲ. ಆ್ಯಂಡ್ ಸ್ನಾಯುಗಳ ಆಯಾಸಗೊಂಡಾಗ ಲ್ಯಾಕ್ಟಿಕ್ ಆಮ್ಲ, ಉಳ್ಳಾಗಡ್ಡಿ ಈರುಳ್ಳಿ ಬರ್ತಕ್ಕಂಥದ್ದು ಸಲ್ಫರಿಕ್ ಆಮ್ಲ, ಮಾವುಲ್ ಬರ್ತಕ್ಕಂಥದ್ದು ಸಿಟ್ರಿಕ್ ಮತ್ತು ಮಾಲಿಕ್ ಆಮ್ಲ, ಸೇಬಲ್ಲಿ ಬಂದು ಆಸ್ಕರ್ಬಿಕ್ ಆಮ್ಲ, ಜಠರದಲ್ಲಿ ಬಂದು ಹೈಡ್ರೋಕ್ಲೋರಿಕ್ ಆಮ್ಲ. ಸೊ ಇಷ್ಟು ಬಂದು ಆಮ್ಲಗಳಿಗೆ ಸಂಬಂಧಪಟ್ಟಂಥ ವಿಷಯ. ಸೊ ಇಷ್ಟು ಹತ್ತೊಂಬತ್ತು ನೀವು ನೋಡಿಕೊಂಡ್ರೆ ಯಾವ್ದು ಬೇಕಾದರೂ ಕೇಳಬಹುದು ಎಕ್ಸಾಮಲ್ಲಿ. ನೆಕ್ಸ್ಟು ದ್ರವ್ಯದ ಮೂರು ಸ್ಥಿತಿಗಳಲ್ಲಿ ದೊರೆಯುವ ಸಂಯುಕ್ತ ಯಾವುದು ಅಂತ ಕೇಳಿದ್ದಾರೆ. ಸೊ ನಿಮ್ಗೆ ಗೊತ್ತಿರಬಹುದು ನೀರು ಅಂತಕ್ಕಂಥದ್ದು ಆನ್ಸರು. ಸೊ ನೀರಲ್ಲಿ ನಾವು ಘನ, ದ್ರವ, ಅನಿಲ ಮೂರು ಸ್ಥಿತಿಯನ್ನು ನೋಡ್ಬೋದು. ಘನ ಮೀನ್ಸ್ ಐಸ್ ಆಗಿದ್ದಾಗ ನೀರು ದ್ರವ ರೂಪದಲ್ಲಿರುತ್ತೆ ಆ್ಯಂಡು ಆವಿಯಾದಾಗ ಅದು ಅನಿಲ ಸ್ಥಿತಿಯಲ್ಲಿ ಹೋಗುತ್ತೆ. ಸೊ ಹಾಗಾಗಿ ಆನ್ಸರ್ ಬಂದು ಆಪ್ಷನ್ ಎ ಮೂರು, ಎ ನೀರು. ಆ್ಯಂಡ್ ನೆಕ್ಸ್ಟು ದ್ರವ್ಯದ ಐದನೇ ಸ್ಥಿತಿ ಯಾವುದು ಅಂತ ಕೇಳಿದರೆ ಇಲ್ಲಿ ಬಿ ಇ ಸಿ. ನಿಮ್ಗೆ ಗೊತ್ತಿರ್ಬೋದು ಘನ, ದ್ರವ, ಅನಿಲ ಆ್ಯಂಡ್ ಪ್ಲಾಸ್ಮಾ ಅಂತ ನಾಲ್ಕು ನಮಗೆ ಗೊತ್ತಿತ್ತು. ಸೊ ಐದನೇದು ಬಂದು ಬಿ ಇ ಸಿ ಅಂತಕ್ಕಂಥದ್ದು ಐದನೇ ಸ್ಥಿತಿಯಾಗಿದೆ. ಆ್ಯಂಡ್ ಆರನೇ ಸ್ಥಿತಿಯು ಸಹ ಈಗ ಹೇಳ್ತಾ ಇದ್ದಾರೆ. ಸೊ ನೋಡಿ ಇಲ್ಲಿ B E C means Bose Einstein ಸಾಂದ್ರೀಕರಣ ಅಥವಾ ಬೋಸ್ ಐನ್ಸ್ಟೀನ್ ಕಂಡೆನ್ಸೇಟ್ ಅಂತಕ್ಕಂಥದ್ದು ಬಿ ಇ ಸಿಯ ಒಂದು ಅಬ್ರಿವೇಷನ್ನು. ಸೊ ಇದು ಅತ್ ಉಂಟಾಗಲು ಕಾರಣ ಏನಂತ ಕೇಳಿದರೆ ಅತ್ಯಂತ ಕಡಿಮೆ ಸಾಂದ್ರತೆಯ ಅನಿಲವನ್ನು ಸಾಮಾನ್ಯ ಗಾಳಿಯ ಸಾಂದ್ರತೆಯ ಸುಮಾರು ಸಾವಿರದ ಒಂದನೇ ಭಾಗದಷ್ಟು ಅತ್ಯಂತ ಕಡಿಮೆ ತಾಪದಲ್ಲಿ ತಂಪುಗೊಳಿಸಬಹುದಂತೆ. ಸೊ ಆ ಒಂದು ಬಿ ಇ ಸಿ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಇಲ್ಲಿ ಬರ್ತಕ್ಕಂಥದ್ದು ನಮ್ಗೆ ಗೊತ್ತಿದೆ ಘನ, ದ್ರವ, ಅನಿಲ ಆ್ಯಂಡ್ ಪ್ಲಾಸ್ಮಾ ನಾಲ್ಕನೇದು, ಬಿ ಇ ಸಿ ಅಂತಕ್ಕಂಥದ್ದು ಐದನೇದು, ಆ್ಯಂಡ್ ಆರನೇದು ಇತ್ತೀಚೆಗೆ ಪಚ್ ಪತ್ತೆ ಹಚ್ಚಲಾಗಿದ್ದು ಫಾರ್ಮಿಯೋನಿಕ್ ಕಂಡೆನ್ಸೇಟ್ ಅಂತಕ್ಕಂಥ ಒಂದು ಆರನೇ ಸ್ಥಿತಿನೂ ಸಹ ಕಂಡುಹಿಡಿದಿದ್ದಾರೆ. ಯಾವುದು? ಫಾರ್ಮಿಯೋನಿಕ್ ಕಂಡೆನ್ಸೇಟ್. ಐದನೇದು ಬಂದು B E C Bose Einstein ಸಾಂದ್ರೀಕರಣ ಅಥವಾ ಬೋಸ್ ಐನ್ಸ್ಟೀನ್ ಕಂಡೆನ್ಸೇಟ್ ಅಂತಕ್ಕಂಥದ್ದು. ಓಕೆ, ನೆಕ್ಸ್ಟ್ ಕ್ವಶನ್, ರಾಸಾಯನಿಕ ಸಂಯೋಜನೆಯ ಎರಡು ನಿಯಮಗಳನ್ನು ಕೊಟ್ಟ ವಿಜ್ಞಾನಿಗಳು ಯಾರು ಅಂತ ಕೇಳಿದ್ದಾರೆ ಇಲ್ಲಿ ಲೆವೋಸಿಯರ್ ಮತ್ತು ಜೋಸೆಫ್ ಎಲ್ ಫ್ರೌಸ್ಟ್ ಅಂತಕ್ಕಂಥವ್ರು. ಲೆವೋಸಿಯರ್ ಮತ್ತು ಜೋಸೆಫ್ ಎಲ್ ಫ್ರೌಸ್ಟ್ ಅಂತಕ್ಕಂಥವ್ರು ಈ ರಾಸಾಯನಿಕ ಸಂಯೋಜನೆ ಎರಡು ನಿಯಮಗಳನ್ನು ಕೊಡ್ತಾರೆ. ಹಾಗಾದರೆ ಈ ಎರಡು ನಿಯಮಗಳು ಯಾವುವು ಅಂತ ಕೇಳಿದಾಗ ನೋಡಿ ಇಲ್ಲಿ ರಾಶಿ ಸಂರಕ್ಷಣಾ ನಿಯಮ ಮತ್ತು ಸ್ಥಿರ ಅನುಪಾತಗಳ ನಿಯಮ, ಎರಡು ರಾ ನಿಯಮಗಳನ್ನು ಕೊಡ್ತಾ ಹೋಗ್ತಾರೆ ಇದು ರಾಸಾಯನಿಕ ಸಂಯೋಜನೆಯ ಮೇಲೆ. ರಾಶಿ ಸಂರಕ್ಷಣಾ ನಿಯಮ ಅಂತ ಏನು ಅಂತ ಅಂದರೆ ರಾಸಾಯನಿಕ ಕ್ರಿಯೆಯಲ್ಲಿ ರಾಶಿಯನ್ನು ಸೃಷ್ಟಿಸಲು ಸಾಧ್ಯವಿಲ್ಲ, ಲಯಗೊಳಿಸಲು ಸಾಧ್ಯವಿಲ್ಲ, ಅಂದರೆ ಹುಟ್ಟಾಕೋದಕ್ಕೂ ಸಾಧ್ಯವಿಲ್ಲ, ಅದನ್ನು ಪತನಗೊಳಿಸೋಕ್ಕೂ ಸಾಧ್ಯವಿಲ್ಲ. ಆ್ಯಂಡ್ ಸ್ಥಿರ ಅನುಪಾತಗಳ ನಿಯಮ ಅಂತ ಹೇಳ್ತಾರೆ ಇಲ್ಲಿ ರಾಸಾಯನಿಕ ವಸ್ತುವಿನಲ್ಲಿ ಧಾತುಗಳು ಯಾವಾಗಲೂ ಅವುಗಳ ರಾಶಿಯ ನಿರ್ದಿಷ್ಟ ಅನುಪಾತದಲ್ಲಿರುತ್ತವೆ ಅಂತಕ್ಕಂಥದ್ದು ಎರಡು ನಿಯಮಗಳನ್ನು ಈ ಒಂದು ಲೆವೋಸಿಯರ್ ಮತ್ತು ಜೋಸೆಫ್ ಎಲ್ ಫ್ರೌಸ್ಟ್ ಅಂತಕ್ಕಂಥವ್ರು ರಾಸಾಯನಿಕ ಸಂಯೋಜನೆಯಲ್ಲಿ ಕೊಡ್ತಕ್ಕಂಥ ಎರಡು ನಿಯಮಗಳಾಗಿರುತ್ತೆ. ನೆಕ್ಸ್ಟ್ ಕ್ವಶನು, ಒಂದು ಅಣುವಿನಲ್ಲಿರುವ ಒಂದು ಅಣುವಿನಲ್ಲಿರುವ ಪರಮಾಣುಗಳ ಸಂಖ್ಯೆಯನ್ನು ಅದರ ಡ್ಯಾಶ್ ಎನ್ನುವರು ಅಂತ ಕೇಳಿದ್ದಾರೆ ಇಲ್ಲಿ. ಪರಮಾಣೀಯತೆ, ಅಣೀಯತೆ, ಧನಾಂಶ, ಋಣೀಯತೆ. ಸೊ ಆನ್ಸರ್ ಬಂದು ಪರಮಾಣೀಯತೆ. ಒಂದು ಅಣುವಿನಲ್ಲಿರ್ತಕ್ಕಂಥ ಪರಮಾಣುಗಳ ಸಂಖ್ಯೆಯನ್ನು ಅದರ ಪರಮಾಣೀಯತೆ ಅಥವಾ ಆಟೋಮಿಸಿಟಿ ಅಂತ ಹೇಳ್ತಾ ಹೋಗ್ತಾರೆ. ಇಲ್ಲಿ ಬಂದು ಮೇಯ್ನಾಗಿ ಹೇಳ್ಬೇಕಂತಂದರೆ ಆರ್ಗನಲ್ಲಿರ್ತಕ್ಕಂಥದ್ದು ಆರ್ಗನ್ ಮತ್ತು ಹೀಲಿಯಮಲ್ಲಿ ಬರ್ತಕ್ಕಂಥದ್ದು ಏಕ ಪರಮಾಣೀಯತೆ, ಆಕ್ಸಿಜನ್ ಮತ್ತು ಹೈಡ್ರೋಜನ್, ನೈಟ್ರೋಜನ್, ಕ್ಲೋರಿನಲ್ಲಿ ಬರ್ತಕ್ಕಂಥದ್ದು ಎರಡು ಪರಮಾಣೀಯತೆಗಳು, ಫಾಸ್ಫರಸಲ್ಲಿ ನಾಲ್ಕು, ಸಲ್ಫರಲ್ಲಿ ಅನೇಕ ಬಹು ಪರಮಾಣೀಯತೆಗಳು ಕಂಡು ಬರ್ತಾ ಹೋಗ್ತವೆ. ಸೊ ಇದು ವೆರಿ ಇಂಪಾರ್ಟೆಂಟು. ಆ್ಯಂಡ್ ನೆಕ್ಸ್ಟು, ಒಂದು ಮೋಲ್ ಎಷ್ಟು ಪರಮಾಣುಗಳಿಗೆ ಸಮ ಅಂತ ಕೇಳಿದ್ದಾರೆ. ಆನ್ಸರು ಆಪ್ಷನ್ ಎ ಆರು ಪಾಯಿಂಟ್ ಸೊನ್ನೆ ಎರಡು ಎರಡು ಇಂಟು ಹತ್ತರ ಘಾತ ಇಪ್ಪತ್ತ ಮೂರು, ಇದು ಒಂದು ಮೋಲ್ಗೆ ಸಮ ಆಗಿರ್ತಕ್ಕಂಥ ಪರಮಾಣುಗಳು. ಸೊ ಇದ್ರ ಬಗ್ಗೆ ನಾವು ನೋಡ್ತಾ ಹೋದಾಗ ಒಂದು ವಸ್ತುವಿನ ಒಂದು ಒಂದು ಮೋಲ್ ಅಂದರೆ ಒಂದು ವಸ್ತುವಿನ ಪರಮಾಣುವಿನ ರಾಶಿ ಮೀನ್ಸ್ ಒಂದು ಗ್ರಾಮ್ ಪರಮಾಣು ರಾಶಿ ಅಥವಾ ಪರಮಾಣು ರಾಶಿ ಅಥವಾ ಒಂದು ಗ್ರಾಮ್ ಅಣು ರಾಶಿಗೆ ಸಮನಾಗಿರ್ತಕ್ಕಂಥದ್ದು. ಇದನ್ನ ಫಸ್ಟ್ಗೆ ಕಂಡಿರ್ತಕ್ಕಂಥವ್ರು ಸಾವಿರದ ಎಂಟುನೂರ ತೊಂಬತ್ತ ಆರರಲ್ಲಿ will Helm ಓಸ್ ಓಸಾಲ್ಡ್ ಅಂತಕ್ಕಂಥವ್ರು ಫಸ್ಟ್ಗೆ ಈ ಪದವನ್ನು ಮೋಲ್ ಅಂತಕ್ಕಂಥ ಪದವನ್ನು ಕಂಡುಹಿಡಿತಾರೆ. ಆದರೆ ಸೊ ಅವಾಗ ಅದನ್ನು ಕೈ ಬಿಟ್ಟಿರ್ತಾರೆ, ತಗೊಳ್ಳೋ ತೊಗೊಂಡಿರೋದಿಲ್ಲ. ಆದರೆ ಏನಾಗುತ್ತೆ, ಕೆಲವೊಂದು ಟೈಮಲ್ಲಿ ದೊಡ್ಡ ಸಂಖ್ಯೆಯ ಅಣುಗಳು ಮತ್ತು ಪರಮಾಣುಗಳ ಬೃಹತ್ ರಾಶಿಯನ್ನು ಸರಳವಾಗಿ ಸೂಚಿಸುವ ಸಲುವಾಗಿ ಸಾವಿರದ ಒಂಬೈನೂರ ಅರವತ್ತ ಏಳರಲ್ಲಿ ಮೋಲ್ ಎಂಬ ಮಾನವನ್ನು ಒಪ್ಪಿಕೊಳ್ತಾರೆ. ಸೊ ಸಾವಿರದ ಎಂಟುನೂರ ತೊಂಬತ್ತಾರಲ್ಲಿ ಏನು ಮಾಡಿದರು ಆವಾಗ ಒಪ್ಕೊಂಡಿರೋದಿಲ್ಲ, ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಮೋಲ್ ಅಂತಕ್ಕಂಥ ಮಾನವನ್ನು ಒಪ್ಕೊಳ್ತಾರೆ. ಆ್ಯಂಡ್ ನೆಕ್ಸ್ಟು, ಎರಡು ಅಥವಾ ಹೆಚ್ಚು ವಸ್ತುಗಳ ಸಮರೂಪ ಮಿಶ್ರಣವನ್ನು ಏನೆಂದು ಕರೆಯುತ್ತಾರೆ ಅಂತ ಕೇಳಿದ್ದಾರೆ ಇಲ್ಲಿ. ಸೊ ನಿಮ್ಗೆ ಗೊತ್ತಿರಬಹುದು, ನೀರನ್ನು ಸಾರ್ವತ್ರಿಕ ದ್ರಾವಕ ಅಂತ ಹೇಳ್ತಾ ಹೋಗ್ತಾರೆ. ನೀರನ್ನು ಸಾರ್ವತ್ರಿಕ ದ್ರಾವಕ ಅಂತ ಹೇಳ್ತಾರೆ. ಆ್ಯಂಡ್ ಎರಡು ಅಥವಾ ಹೆಚ್ಚು ವಸ್ತುಗಳ ಸಮರೂಪ ಮಿಶ್ರಣವನ್ನು ದ್ರಾವಣ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್ ನೀವು ಕೇಳಿರ್ಬೋದು, ನೀರು ಪ್ಲಸ್ ಉಪ್ಪು ಅಥವಾ ಸಕ್ಕರೆ, ಇದನ್ನು ಮಿಶ್ರಣ, ಓಕೆನಾ. ಸೊ ನೋಡಿ ಇಲ್ಲಿ ಈ ಮಿಶ್ರಣ ಏನಿದೆ ಇದನ್ನು ನಾವು ದ್ರಾವಣ ಅಂತ ಹೇಳ್ತೀವಿ, ನೀರನ್ನ ದ್ರಾವಕ ಅಂತ ಹೇಳ್ತೀವಿ. ಆ್ಯಂಡ್ ಅದಕ್ಕೆ ನಾವು ಏನು ಮಿಕ್ಸ್ ಮಾಡ್ತೀವಿ ಅದನ್ನು ದ್ರಾವ್ಯ ಅಂತ ಹೇಳ್ತೀವಿ. ಸೊ ಹಾಗಾಗಿ ಸಮರೂಪ ಮಿಶ್ರಣವನ್ನು ದ್ರಾವಣ ಅಂತ ಹೇಳ್ತೀವಿ. ಯಾವುದನ್ನು ಮಿಕ್ಸ್ ಮಾಡ್ತೀವೋ ಅದನ್ನು ದ್ರಾವ್ಯ ಅಂತೀವಿ. ಈ ಮಿಕ್ಸ್ ಮಾಡ್ಕೊಳ್ಳುತ್ತಲ್ಲ ನೀರಾಗಿರ್ಬೋದು ಅಥವಾ ಆಲ್ಕೋಹಾಲ್ ಆಗಿರ್ಬೋದು, ಸೊ ಅದನ್ನು ನಾವು ದ್ರಾವಕ ಅಂತ ಹೇಳ್ತೀವಿ. ಸೊ ನೋಡಿ ಇಲ್ಲಿ ದ್ರಾವಣವು ಸಮರೂಪ ಮಿಶ್ರಣವಾಗಿರುತ್ತದೆ. ಆ್ಯಂಡ್ ಈ ಒಂದು ದ್ರಾವಣದ ಕಣಗಳ ಒಂದು ಗಾತ್ರ ಎಷ್ಟಂತ ಹೇಳಿದರೆ ಒಂದು ಎನ್ ಎಮ್ ಹತ್ತರ ಘಾತ ಮೈನಸ್ ಒಂಬತ್ತು ಎಮ್ ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಆಲ್ಕೋಹಾಲ್ನಲ್ಲಿರುವ ಅಯೋಡಿನ್ ದ್ರಾವಣವನ್ನು ಟಿಂಚರ್ ಆಫ್ ಅಯೋಡಿನ್ ಅಂತ ಕರೀತಾರಂತೆ. ಆ್ಯಂಡ್ ಇಲ್ಲಿ ಅಯೋಡಿನ್ ಬಂದು ದ್ರಾವ್ಯನ ಆಲ್ರೆಡಿ ಹೇಳ್ದಾಗೆ, ಆಲ್ಕೋಹಾಲ್ ಬಂದು ದ್ರಾವಕ. ಆ್ಯಂಡ್ ಟಿಂಚರ್ ಆಫ್ ಅಯೋಡಿನ್ ಅಥವಾ ಅಯೋಡಿನ್ ದ್ರಾವಣವನ್ನು ದ್ರಾವಣ ಅಂತ ಹೇಳ್ತೀವಿ.
ನೆಕ್ಸ್ಟು ನೈಜ ದ್ರಾವಣ ಮತ್ತು ಮಡ್ಡಿ ಮಿಶ್ರಣ ನಡುವಿನ ಸ್ಥಿತಿ ಏನು ಅಂತ ಕೇಳಿದರೆ, ಸೊ ಇದು ನಾವು ಏಯ್ತು ನೈನ್ತು ಟೆಂತಲ್ಲಿ ನೋಡಿರ್ಬೋದು, ಕಲೀಲ ಅಂತಕ್ಕಂಥ ವರ್ಡಿಂದ ನಾವು ಕೇಳಿದ್ವಿ. ಸೊ ನೈಜ ದ್ರಾವಣ ಮತ್ತು ಮಡ್ಡಿ ಮಿಶ್ರಣದ ಮಿಶ್ರಣವನ್ನು ನಾವು ಕಲೀಲ ಅಂತ ಹೇಳ್ತೀವಿ, ಆಪ್ಷನ್ ಎ. ಸೊ ಕಲೀಲ ಒಂದು ಅಸಮರೂಪದ ಮಿಶ್ರಣ. ಸೊ ನಾವು ಲಾಸ್ಟ್ ನೋಡಿದ್ವಿ ದ್ರಾವಣ ಅಂತಕ್ಕಂಥದ್ದು ಸಮರೂಪ ಮಿಶ್ರಣ ಅಂತ ನೋಡಿದ್ವಿ. ಅದು ಕಲೀಲ ಅಂತಕ್ಕಂಥದ್ದು ಸಮ ಇರಬೇಕಂತ ಏನಿಲ್ಲ, ಅಸಮರೂಪದ ಮಿಶ್ರಣ ಆಗಿರುತ್ತೆ. ಆ್ಯಂಡ್ ಇದು ಬೆಳಕಿನ ಕಿರಣಗಳನ್ನು ಚದುರಿಸ್ತಕ್ಕಂಥ ಒಂದು ಗುಣವನ್ನು ಹೊಂದಿರುತ್ತೆ. ಆ್ಯಂಡ್ ಸೆಂಟ್ರಿಫ್ಯೂಗೇಷನ್ ತಂತ್ರದಿಂದ ಕಲೀಲದ ಕಣಗಳನ್ನು ಬೇರ್ಪಡಿಸ್ಬೋದು. ಇದು ವೆರಿ ಇಂಪಾರ್ಟೆಂಟು. ಸೆಂಟ್ರಿಫ್ಯೂಗೇಷನ್ ತಂತ್ರದಿಂದ ಕಲೀಲದ ಕಣಗಳನ್ನು ಬೇರ್ಪಡಿಸ್ಬೋದು ಅಂತಕ್ಕಂಥದ್ದು ಇದು ಮೇಯ್ನ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟು. ಆ್ಯಂಡ್ ನೆಕ್ಸ್ಟು ಕಲೀಲದ ಕಣಗಳು ಬೆಳಕನ್ನು ಚದುರಿಸುವ ವಿದ್ಯಮಾನಕ್ಕೆ ಏನೆನ್ನುತ್ತಾರೆ ಅಂತ ಕೇಳಿದರೆ, ನಾವು ನೋಡಿದ್ವಿ ಬೆಳಕಿನ ಕಲೀಲದ ಕಣಗಳು ಬೆಳಕನ್ನು ಚದುರಿಸುತ್ತವೆ ಅಂತ ನಾವು ಈಗ ತಾನೇ ನೋಡಿದ್ವಿ. ಬಟ್ ಆ ಒಂದು ವಿದ್ಯಮಾನಕ್ಕೆ ಏನಂತ ಕರೀತಾರೆ? ಡೆಂಟಲ್ಲು, ಡಾಪ್ಲರು, ಕೆಪ್ಲರ್ ಪರಿಣಾಮ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಟಿಂಟಾಲ್ ಪರಿಣಾಮ ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ಸೊ ಈ ಟಿಂಟಾಲ್ ಪರಿಣಾಮವನ್ನು ಕಂಡುಹಿಡಿದವರು ಯಾರು ಅಂತ ಹೇಳಿದರೆ ಜಾನ್ ಟಿಂಟಾಲ್ ಅಂತಕ್ಕಂಥವ್ರು. ಸೊ ಇಲ್ಲಿ ನಿಮಗೆ ಮೇಯ್ನಾಗಿ ಕೇಳ್ತಾರೆ, ಕತ್ತಲ ಕೋಣೆ ಆಗಿರ್ಬೋದು ಅಥವಾ ಹೆಂಚಿನ ಸಂಧಿಯಲ್ಲಿ ಬೆಳಕು ಬರುವ ಅಂತ ಒಂದು ಬೆ ಹೆಂಚಿನ ಸಂಧಿಯಲ್ಲಿ ಬೆಳಕು ಬೀಳುತ್ತಲ್ಲ, ಅದು ಯಾವುದಕ್ಕೆ ಅಂತ ಕೇಳಿದಾಗ ಇಲ್ಲಿ ಟೆಂಟಲ್ ಪರಿಣಾಮ ಅಂತಕ್ಕಂಥದ್ದು ಆನ್ಸರ್ ಆಗುತ್ತೆ. ಸೊ ಇದು ವೆರಿ ಇಂಪಾರ್ಟೆಂಟು, ಈ ಕ್ವಶನ್ಸು ನಿಮಗೆ ಕೇಳಬಹುದು. ಕತ್ತಲ ಕೋಣೆಯಲ್ಲಿ ಹೆಂಚಿನ ಸಂಧಿಯಲ್ಲಿ ಬೆಳಕು ಬೀಳ್ತಕ್ಕಂಥದ್ದಾಗಿರ್ಬೋದು ಅಥವಾ ದಟ್ಟ ಅರಣ್ಯದ ಮೇಲ್ತುದಿಯ ಮೂಲಕ ಸೂರ್ಯನ ಬೆಳಕು ಹಾದು ಹೋಗುವಾಗ ಟೆಂಟಲ್ ಪರಿಮಾಣ ಪರಿಣಾಮವನ್ನು ವೀಕ್ಷಿಸಬಹುದು. ಆ್ಯಂಡ್ ನೆಕ್ಸ್ಟು ಥರ್ಮೈಟ್ ಕ್ರಿಯೆಯಲ್ಲಿ ಬಳಸುವ ಲೋಹ ಯಾವುದು ಅಂತ ಕೇಳಿದರೆ ಅಲ್ಯೂಮಿನಿಯಂ ಪುಡಿ. ಸೊ ಇಲ್ಲಿ ಥರ್ಮೈಟ್ ಕ್ರಿಯೆ ಅಂತ ಅಂದರೆ ನಾವು ಅಲ್ಯೂಮಿನಿಯಂ ಪುಡಿಯನ್ನು ಅಪಕರ್ಷಣಕಾರಿಯಾಗಿ ಉಪಯೋಗಿಸಿಕೊಂಡು ಲೋಹದ ಆಕ್ಸೈಡನ್ನು ಅಪಕರ್ಷಿಸಿ ಲೋಹವನ್ನಾಗಿ ಮಾಡುವ ವಿಧಾನಕ್ಕೆ ಥರ್ಮೈಟ್ ಕ್ರಿಯೆ ಅಥವಾ ಥರ್ಮೈಟ್ ವಿಧಾನ ಅಂತ ಹೇಳ್ತೀವಿ. ಸೊ ಹಾಗಾಗಿ ಇಲ್ಲಿ ಮೇಯ್ನಾಗಿ ಬರ್ತಕ್ಕಂಥದ್ದು ಅಲ್ಯೂಮಿನಿಯಂ ಪುಡಿಯನ್ನು ಉಪಯೋಗಿಸ್ಕೊಳ್ತಕ್ಕಂಥದ್ದು. ಆ್ಯಂಡ್ ಇದು ಬಹಿರುಷ್ಣಕ ಕ್ರಿಯೆಯಾಗಿರುತ್ತೆ. ಆ್ಯಂಡ್ ಅತ್ಯಂತ ಹೆಚ್ಚಿನ ಪ್ರಮಾಣದ ಉಷ್ಣವನ್ನು ಬಿಡುಗಡೆ ಮಾಡೋದ್ರಿಂದ ಇದು ಲೋಹವು ದ್ರವ ರೀ ರೂಪಿಯಲ್ಲಿ ಅಂದರೆ ದ್ರವಿಸಿದ ಮೀನ್ಸ್ ದ್ರವ ರೂಪದ ಒಂದು ಸ್ಥಿತಿಯಲ್ಲಿ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಅಲ್ಯೂಮಿನಿಯಂ ಬಳಸಿದ ರೀತಿಯ ಅಪಕರ್ಷಣ ವಿಧಾನವು ಭಾರವಾದ ಕಬ್ಬಿಣದ ಮುರಿದ ಸಲಕರಣೆಗಳನ್ನು, ರೈಲ್ವೆ ಹಳಿಗಳನ್ನು ಮತ್ತು ಯಂತ್ರಗಳ ಮುರಿದ ಭಾಗಗಳನ್ನು ಜೋಡಿಸಲು ಉಪಯೋಗಿಸ್ತಾರೆ. ಅಂದರೆ ಈ ಒಂದು ಥರ್ಮೈಟ್ ಕ್ರಿಯೆಯಲ್ಲಿ ಏನು ಅಲ್ಯೂಮಿನಿಯಂ ಪುಡಿಯನ್ನು ಉಪಯೋಗಿಸ್ಕೊಂಡು ಲೋಹವನ್ನು ದ್ರವಿಸಿ ಈ ಒಂದು ಕಬ್ಬಿಣವನ್ನು ಯೂಸ್ ತಯಾರು ಮಾಡ್ತಾರೆ. ಸೊ ಆ ಒಂದು ವಿಧಾನದಲ್ಲಿ ಏನಾಗುತ್ತೆ, ಭಾರವಾದ ಕಬ್ಬಿಣದ ಮುರಿದ ಸಲಕರಣೆಗಳು ಅಂದರೆ ಆ ಒಂದು ಟೈಮಲ್ಲಿ ಕಬ್ಬಿಣದ ಚೂರು ಸಿಗುತ್ತಲ್ಲ, ಸೊ ಆ ಚೂರುಗಳನ್ನು ಯೂಸ್ ಮಾಡಿಕೊಂಡು ರೈಲ್ವೆ ಹಳಿಗಳಾಗಿರ್ಬೋದು, ಯಂತ್ರಗಳ ಮುರಿದ ಭಾಗಗಳನ್ನು ಜೋಡಿಸೋದಕ್ಕೆ ಯೂಸ್ ಮಾಡ್ಕೊಳ್ತಾರಂತೆ. ಬಟ್ ಇಲ್ಲಿ ಥರ್ಮೈಟ್ ಕ್ರಿಯೆಗೆ ಯೂಸ್ ಮೇಯ್ನಾಗಿ ಯೂಸ್ ಮಾಡ್ತಕ್ಕಂಥದ್ದು ಅಲ್ಯೂಮ್ ಅಲ್ಯೂಮಿನಿಯಂ ಪುಡಿ.
ನೆಕ್ಸ್ಟು, ಭೂಕಂಪವಾಗುವ ಮುನ್ನ ಭೂಮಿಯಿಂದ ಬಿಡುಗಡೆಯಾಗುವ ಜಡ ಅನಿಲ ಯಾವುದು ಅಂತ ಕೇಳಿದರೆ ರೇಡಾನು, ಕ್ಷೇನಾನು, ಆರ್ಗನ್ ಮತ್ತು ನಿಯಾನು. ಸೊ ಆನ್ಸರ್ ಬಂದು ಆಪ್ಷನ್ ಎ ರೇಡಾನ್ ಅಂತಕ್ಕಂಥದ್ದು. ಸೊ ಇನ್ನು ರೇಡಾನ್ ಬಗ್ಗೆ ನಾವು ತಿಳ್ಕೊಂಡಾಗ ರೇಡಾನಿನ ಉಪಯೋಗಗಳೇನಂತ ಹೇಳಿದರೆ ಹದಿನೆಂಟನೇ ಗುಂಪಿನ ಧಾತುಗಳಲ್ಲಿ ರೇಡಾನ್ ಮಾತ್ರ ಏಕೈಕ ವಿಕಿರಣಶೀಲ ಧಾತುವಾಗಿದೆ ಅಂತೆ. ನೋಡಿ, ಹದಿನೆಂಟನೇ ಗುಂಪಿನ ಧಾತುಗಳಲ್ಲಿ ಬರ್ತಕ್ಕಂಥ ಧಾತುಗಳಲ್ಲಿ ರೇಡಾನ್ ಮಾತ್ರನೇ ಅತಿ ವಿಕಿರಣಶೀಲ ಧಾತು ಆಗಿರ್ತಕ್ಕಂಥದ್ದು. ಬಟ್ ಆದ್ದರಿಂದ ಇದನ್ನು ಕ್ಯಾನ್ಸರ್ ರೋಗವನ್ನು ಗುಣಪಡಿಸೋದಕ್ಕೋಸ್ಕರ ಈ ಒಂದು ರೇಡಾನನ್ನು ಯೂಸ್ ಮಾಡ್ತಾ ಹೋಗ್ತಾರೆ. ಆ್ಯಂಡ್ ವಿಕಿರಣ ಸಂಶೋಧನೆಯೂ ಸಹ ಬಳಸ್ತಾರಂತೆ. ಆ್ಯಂಡ್ ಇದು ಭೂಕಂಪ ಆಗುವ ಮುನ್ನ ಭೂಮಿಯಿಂದ ಬಿಡುಗಡೆ ಆಗ್ತಕ್ಕಂಥ ಒಂದು ಧಾತು ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು, ಗಾಳಿ ಬೆಳಕು ಇಲ್ಲದ ಕಟ್ಟಡಗಳಲ್ಲಿ ಹೆಚ್ಚಾಗಿ ಇದು ಕಂಡುಬರುತ್ತಂತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್, ಗಂಧಕದ ತಯಾರಿಗೆ ಬಳ ಬಳಸುವ ವಿಧಾನ ಯಾವುದು ಅಂತ ಕೇಳಿದರೆ ಪ್ರಾಸ್ಟ್ ವಿಧಾನ, ಬೇಯರ್ಸ್ ವಿಧಾನ, ಬುರುಗು ಪ್ಲವನ ವಿಧಾನ, ಊದು ಕುಲುಮೆ ವಿಧಾನ. ಸೊ ನಿಮ್ಗೆ ಗೊತ್ತಿರಬಹುದು, ನಾಲ್ಕು ಸಹ ವೆರಿ ಇಂಪಾರ್ಟೆಂಟು. ಪ್ರಾಸ್ಟ್, ಬೇಯರ್ಸ್, ಬುರುಗು ಪ್ಲವನ, ಊದು ಕುಲುಮೆ ಇಷ್ಟು ಇಂಪಾರ್ಟೆಂಟ್ ಆದಂಥ ಒಂದು ಕ್ವಶನ್ಸ್ ಕ್ವಶನೇನೆ. ಸೊ ನೋಡಿ, ಗಂಧಕದ ತಯಾರಿಕೆಯಲ್ಲಿ ಬಳಸ್ತಕ್ಕಂಥದ್ದು ಪ್ರಾಸ್ಟ್ ವಿಧಾನ. ಆ್ಯಂಡ್ ಬೇಯರ್ಸ್ ವಿಧಾನ ಅಂತ ಹೇಳಿದಾಗ ಅಲ್ಯೂಮಿನಿಯಂ ಉದ್ಧರಣೆಯಲ್ಲಿ ಬಳಸ್ತಾರೆ. ಆ್ಯಂಡ್ ಬುರುಗು ಪ್ಲವನ ವಿಧಾನ ಬಂದು ತಾಮ್ರದ ಉದ್ಧರಣೆಯಲ್ಲಿ ಬಳಸ್ತಾರೆ. ಊದು ಕುಲುಮೆ ವಿಧಾನ ಬಂದು ಕಬ್ಬಿಣದ ಉದ್ಧರಣೆಯಲ್ಲಿ ಬಳಸ್ತಕ್ಕಂಥದ್ದು. ಸೊ ಈ ನಾಲ್ಕು ಸಹ ಇಂಪಾರ್ಟೆಂಟ್, ನಾಲ್ಕು ಸಹ ನೋಟ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಕ್ವಶನು, ಪ್ರಯೋಗಶಾಲಾ ಉಪಕರಣಗಳ ತಯಾರಿಕೆಗೆ ಫೈರೆಕ್ಸ್ ಗಾಜನ್ನು ಬಳಸುತ್ತಾರೆ, ಕಾರಣ ಏನು ಅಂತ ಕೇಳಿದ್ದಾರೆ. ಇಲ್ಲಿ ಫೈರೆಕ್ಸ್ ಗಾಜನ್ನೇ ಏನಕ್ಕೆ ಬಳಸ್ತಾರೆ ಅಂತ ಕೇಳಿದರೆ ತಾಪದ ಏರಿಳಿತವನ್ನು ತಡೆಯುತ್ತದೆ, ತಾಪದ ಏರಿಳಿತವನ್ನು ತಡೆಯುವುದಿಲ್ಲ, ಹೆಚ್ಚಿನ ವಕ್ರೀಭವನ ಸೂಚ್ಯಂಕ ಯಾವುದೂ ಅಲ್ಲ ಅಂತ ಕೊಟ್ಟಿದ್ದಾರೆ. ಆನ್ಸರ್ ಬಂದು ತಾಪದ ಏರಿಳಿತವನ್ನು ತಡೆಯುತ್ತದೆ ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು, ಸೊ ನೋಡಿ, ಇಲ್ಲಿ ಬೋರೋಸಿಲಿಕೇಟ್ ಗಾಜು ಅಥವಾ ಫೈರೆಕ್ಸ್ ಗಾಜು ಅಂತ ಏನು ಹೇಳ್ತೀವಿ, ಅಥವಾ ಅದನ್ನ ಚೀನಾ ಗಾಜು ಅಂತಲೂ ಸಹ ಹೇಳ್ತೀವಿ. ಇದನ್ನು ವಾಣಿಜ್ಯ ಉದ್ದೇಶಕ್ಕಾಗಿ ವ್ಯಾಪಕವಾಗಿ ಬಳಕೆಯಲ್ಲಿರುವ ಗಟ್ಟಿಯಾದ ಗಾಜಂತೆ ಈ ಒಂದು ಬೋರೋಸಿಲಿಕೇಟ್ ಗಾಜು ಅಥವಾ ಫೈರೆಕ್ಸ್ ಗಾಜು ಅಂತಕ್ಕಂಥದ್ದು. ಸೊ ಇದನ್ನು ಸಿಲಿಕಾ ಮತ್ತು ಬೋರಾನ್ ಜೊತೆ ಸ್ವಲ್ಪ ಪ್ರಮಾಣದಲ್ಲಿ ಅಲ್ಯೂಮಿನಿಯಂ ಹಾಗೂ ಪ್ರತ್ಯಾಮ್ಲೀಯ ಆಕ್ಸೈಡ್ಗಳನ್ನು ಇಂತಹ ಗಾಜುಗಳಲ್ಲಿ ಬಳಸಿರ್ತಾರಂತೆ. ಸೊ ಮೇಯ್ನಾಗಿ ಇಲ್ಲಿ ಸಿಲಿಕಾ, ಬೋರಾನ್ ಆ್ಯಂಡ್ ಅಲ್ಯೂಮಿನಿಯಂ ಹಾಗೂ ಪ್ರತ್ಯಾಮ್ಲೀಯ ಆಕ್ಸೈಡ್ಗಳನ್ನು ಯೂಸ್ ಮಾಡಿಕೊಂಡು ಈ ಒಂದು ಫೈರೆಕ್ಸ್ ಗಾಜನ್ನ ಪ್ರಿಪೇರ್ ಮಾಡಿರ್ತಾರೆ. ಆ್ಯಂಡ್ ಇದರ ಉಪಯೋಗ ಬಂದು ಈ ಗಾಜನ್ನು ಕೈಗಾರಿಕೆಗಳಲ್ಲಿ, ಪೈಪುಗಳ ತಯಾರಿಕೆಯಲ್ಲಿ ಆ್ಯಂಡ್ ಪ್ರಯೋಗಶೀಲ ಉಪಕರಣಗಳಲ್ಲಿ ತಯಾರಿಕೆಯನ್ನು ಮಾಡ್ತಾರೆ. ಸೊ ಇಷ್ಟು ಬಂದು ಇಪ್ಪತ್ತು ಕ್ವಶನ್ಸ್ಗಳು ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ತುಂಬಾ ಇಂಪಾರ್ಟೆಂಟ್ ಆದ ಪ್ರಶ್ನೆಗಳು. ಸೊ ನೋಟ್ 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 ಮಾಡ್ಕೊಳ್ಳಿ.